ಕರೋಶಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದುರ್ಯೋಧನ ಐಹೊಳೆ ಚಾಲನೆ. ಕರಗಾಂವ್ ಏತ ನೀರಾವರಿ ಯೋಜನೆ ನನ್ನ ಕನಸು. ರೈತರ ಜಮೀನುಗಳಿಗೆ ನೀರು ಹೋಗುವವರೆಗೂ ನಾನು ನಿರಂತರವಾಗಿ ಪ್ರಯತ್ನ ಮಾಡುತ್ತೇನೆ ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದರು. ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕರಗಾಂವ್ ಏತ ನೀರಾವರಿ ಯೋಜನೆಗೆ ಈಗಾಗಲೇ ನೂರು ಕೋಟಿ ರೂಪಾಯಿ ಅನುದಾನಕ್ಕೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ. ಅಲ್ಪ ಸ್ವಲ್ಪ ತಾಂತ್ರಿಕ ಕಾರಣಗಳು ಮುಕ್ತಾಯಗೊಂಡು ಕಾಮಗಾರಿ ಆರಂಭವಾಗಲಿದೆ ಎಂದರು. ರಾಯಬಾಗ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ರಸ್ತೆಗಳು ಸುಧಾರಣೆ ಆದಾಗ ಮಾತ್ರ ಹಳ್ಳಿಗಳು ಪ್ರಗತಿ ಸಾಧಿಸಲು ಸಾಧ್ಯವಾಗುತ್ತದೆ. ಕರೋಶಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು.
ಕರೋಶಿ ಗ್ರಾಮದ ಗ್ರಾಮ ಪರಿಮಿತಿಯಲ್ಲಿ ಎರಡು ಕೋಟಿ ಸಿ ಆರ್ ಎಫ್ ಕೇಂದ್ರದ ಅನುದಾನ ಇದು. ಈಗಾಗಲೇ ನನಗೆ ನಾಲ್ಕು ವರ್ಷ ಹಿಂದೆ ಆರು ಕೋಟಿ ಕೊಟ್ಟಿದ್ದರು. ಆರು ಕೋಟಿಯಾಗ ನಾಲ್ಕು ಕೋಟಿ ನಾ ರಾಯಬಾಗ ಅಲ್ಲಿ ಭಾಗದಾಗ, ಚಿಂಚಲಿ ಭಾಗದಾಗ ನಾಲ್ಕು ಕೋಟಿ ಮತ್ತು ಇಲ್ಲಿ ಎರಡು ಕೋಟಿ ಹಾಕಿ ನಾವು ನಾಲ್ಕು ವರ್ಷದಿಂದ ಪ್ರಪೋಸಲ್ ಇದನ್ನು ಕಳಿಸಿದ್ದೆವು ಕೇಂದ್ರಕ್ಕೆ. ಆದ ಈಗ ಒಂದು ಆರು ತಿಂಗಳ ಹಿಂದೆ ಅದು ಅಪ್ರೂವ್ ಆಗಿ ಕೇಂದ್ರದ ಬಂದ ನಂತರ ಇದು ಎನ್ ಎಚ್ ಸಬ್ ಡಿವಿಷನ್ ಬಿಜಾಪುರಕ್ಕೆ ಬರ್ತೈತಿ ಇದು ವರ್ಕ್.
Bijapur
ಇದಾಗಲಿ ಅಲ್ಲಿ ರಾಯಬಾಗದಾಗಲಿ ಚಿಂಚಲಿ ನಾಲ್ಕು ಕೋಟಿದ ಎರಡು ಜ ಸಬ್ ಡಿವಿಷನ್ ಅಲ್ಲಿ ಇರೋದ್ರಿಂದ ಅವರ ಈಗ ಜಾಲಿಹಾಳ ಹತ್ರ ಸೆಕ್ಷನ್ ಆಫೀಸರ್ ಇಲ್ಲಿ ಬಂದಿದ್ದರು.
sub division division ಎರಡು. ಕರೆಕ್ಟ್.
ಅದಕ್ಕೆ ಇವತ್ತು ಎರಡು ಕೋಟಿದ ನಾವು ಕೇಂದ್ರದ ರೊಕ್ಕಿದ ರಾಜ್ಯದಲ್ಲಿ ಈಗಾಗಲೇ ಮಹೇಶಣ್ಣ ಅವ್ರು ಹೇಳ್ರ ಏನಂತೇಳಿ ನಮ್ಗೆ ಡಿವೈಡರ್ ಮಾಡಿಕೊಡ್ರಿ ಅದ ಇದು ಅಂತೇಳಿ. ಕೇ ರಾಜ್ಯದ ರೊಕ್ಕನೇ ಇಲ್ಲ, ನಾವು ಹೆಂಗೆ ಡಿವೈಡರ್ ಮಾಡೋದು? ಇದು ಈಗ ಏನು ಕೇಂದ್ರದ ಬಂದೈತಿ, ನಾವು ಮಾಡಾಕತ್ತಿದ್ದೆವು. ಅದಕ್ಕೆ ಈ ಅದಕ್ಕೆ ಮುಂದೆ ಯಾವಾಗ ರೊಕ್ಕ ಬರ್ತೈತಿ ರಾಜ್ಯದ, ಆಗ ಅದನ್ನು ನಾ ಮಾಡಿಕೊಡ್ತೇನೆ ಅಂತ ಭರವಸೆ ಹೇಳ್ತಾನು.
ಬಂದಾಗ ಮೊದ್ಲು ಏನು ಇಲ್ಲ.
ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮುಖಂಡರಾದ ಈಗ ತಾನು ಮಾತಾಡಿದಂಥ ಮಹೇಶ್ ಕೂಡ ಸಂತೋಷ ಇದೆ. ಯಾಕಂದ್ರೆ ಕೆಲಸನೇ ಇದ್ದಿದ್ದಿಲ್ಲ ನಮ್ಗೆ. ಅದಕ್ಕೆ ಕೇಂದ್ರದ ಈಗ ಏನು ಸಿ ಆರ್ ಎಫ್ ಬತ್ತಲ್ಲ, ಅದಕ್ಕೆ ಭಾಳ ಖುಷಿ ಆದೆವು. ಅದಕ್ಕೆ ಇದಕ್ಕೆ ಈ ಕೆಲಸಕ್ಕೆ ಭಾಳ ಮಂದಿ ಬೆನ್ನ ಹತ್ತಿರಿ, ಯಾಕೆ ಕೆಲಸ ಇಲ್ಲ ಅಂದ ಕೂಡಲೇ. ಅದಕ್ಕೆ ಮಹೇಶ್ ಅಣ್ಣ ಏನಂದ್ರು, ಕ ಮಾಂಜ್ರೇಕರ್ ಅವ್ರಿಗೆ ಕೊಡಾಕ್ಬೇಕಂದ್ರು. ಅವರು ನಮ್ಮ ಹಳೆ ದೋಸ್ತರ, ನನಗೂ ಇಲ್ಲ ಅನ್ನಕ ಬರ್ಲಂಗಾಯ್ತು. ಯಾಕೆ ಒಳ್ಳೆ ಕೆಲಸಗಾರ ಅದಾರ, ನಾನು ರಾಯಬಾಗ್ ಕೂಡ ಅವ್ರಿಗೆ ಕರ್ಕರ್ದು ಕೊಟ್ಟಿದ್ದೇನೆ. ಅದಕ್ಕೆ ಒಳ್ಳೆ ಕೆಲಸಗಾರ ಅದಾರು. ಅದಕ್ಕೆ ಈ ಕೆಲಸವನ್ನು ಒಳ್ಳೆಯ ರೀತಿಯಿಂದ ಈ ಗಟಾರ್ ಟು ಗಟರ ಮಾಡ್ಬೇಕು. ಜಾಲಿ ಅವ್ರ ಗಟರ್ ಟು ಗಟರ್ ಆಗಲ್ಲ, ಹಾಂ ಆಗಲ್ಲ, ಗಟರ್ ಟು ಗಟರ್ ತೊಗೊಂಡ ನಿಮ್ದು ಏನದ ಐಟಮ್ ಐತಿ, ಎಷ್ಟು ಲೆಂಗ್ತ್ ಐತಿ, ಅದನ್ನು ಅದ್ರ ಪ್ರಕಾರ ನೀವು ಮಾಡಿರಿ. ಮುಂದೆ ಮತ್ತೆ ಉಳ್ದಂಥ ಲೆಂಗ್ತ್ ಆಗಲಿ, ಉಳಿದ ಡಿವೈಡರ ನೀವು ಏನು ಕೆಲಸ ಹೇಳಿರಲ್ಲ, ಮತ್ತೆ ಅದನ್ನು ನಾ ಪ್ರಾಮಾಣಿಕ ಮಾಡಿಕೊಡ್ತೇನೆ ಅಂತೇಳಿ ಅಂದ. ಈಗ ನಾ ಮೊನ್ನೆ ಸೋಮವಾರ ದಿನ ಹೋಗೋ ಮುಂದೆ ಒಬ್ಬ ಮ ಮೋಹನತ್ ಇಂಜಿನಿಯರ್ನ ಕರ್ಕೊಂಡು ಅವು ಅದ್ರ ಟೆಂಡರ್ ಫೈಲೆಲ್ಲ ನಾನೇ ಹೊತ್ಕೊಂಡು ಹೋಗಿದ್ದೇನೆ. ಹೋಗಿ ನಿನ್ನೆ ಅದನ್ನೆಲ್ಲ ಅಲ್ಲಿ ಮಾಡಕ್ಕೆ ಹಚ್ಚಿ ಇವತ್ತು ಟಿ ಎಸ್ ಸಿ ಇಡಕ್ಕೆ ಹಚ್ಚಿ ಬಂದೀನಿ. ಸಿ ಮತ್ತು ಇವು ಕರಗಾರ ಎಕ್ಸಿಕ್ಯೂಟಿವ್ರನ್ನ ಅಲ್ಲೇ ಬಿಟ್ಟು ಬಂದೀನಿ. ಇವತ್ತು ಟಿ ಎಸ್ ಸಿ ಇದಾಗ ಹನ್ನೆರಡು ಗಂಟೆ ಕ್ಲಿಯರ್ ಆಕೈತೆ. ಟಿ ಎಸ್ ಸಿ ಕ್ಲಿಯರ್ ಆತರ ಅದು ಬೋರ್ಡಿಗೆ ಹೋಗ್ಬೇಕು, ಯಾಕಂದ್ರೆ ನೂರು ಕೋಟಿ ಇರೋದ್ರಿಂದ ಅದು ಈ ತಿಂಗಳದಾಗ ಬೋರ್ಡ್ ಆಗ್ತೈತಿ. ಬೋರ್ಡ್ ಆಯ್ತಂದ್ರೆ ಆಗ ವರ್ಕ್ ಆರ್ಡರ್ ಕಾಂಟ್ರಾಕ್ಟರ್ ಸಿಗ್ತೈತಿ, ಆಯ್ತು ನಾವು ಪೂಜೆ ಮಾಡೋಕೆ ಚಲೋ ಆಗ್ತೈತಿ. ಅಷ್ಟು ನಾನಂತೂ ಬೆನ್ನು ಹತ್ತೀನಿ ಪ್ರಾಮಾಣಿಕ.
ನಿಮ್ಮದು ಎಲ್ಲರದು ಆಶೀರ್ವಾದ ಐತಿ. ಅದನ್ನು ಪೂಜೆ ಮಾಡಿ ಮುಂದಿನ ತಿಂಗಳಾಗ ನಾವು ಅದು ಪೂಜೆ ಮಾಡಿ ಕೆಲಸ ಪ ಪ್ರಾರಂಭ ಮಾಡೋಣ ಅಂತೇಳಿ ಅಂದ ಇಲ್ಲಿ ತಮ್ಮೆಲ್ಲರಿಗೂ ಕೂಡ ಭರವಸೆಯನ್ನು ಕೊಟ್ಟ ಇಲ್ಲಿ ಕೂಡಿದಂಥ ಎಲ್ಲ ಗುರು ಹಿರಿಯರಿಗೂ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತೇಳಿ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಮಹೇಶ್ ಬಾತೆ, ವಿಜಯ ಕೋಟಿವಾಲೆ, ಎಸ್ ಬಿ ಜಮಾದಾರ, ರಾಜು ಕೊಟ್ಗಿ, ರಾಜು ಹರಗನ್ನವರ, ಗುರು ನಿರ್ವಾಣಿ, ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಪಂಚಾಕ್ಷರ ಹರಿಜೋಳೆ, ಬಾಬುರಾವ್ ಪಾಟೀಲ, ಸದಾಶಿವ ಘೋರ್ಪಡೆ, ಕಲ್ಲಪ್ಪ ಕುರುಬರ, ದುಂಡಯ್ಯ ಪೂಜಾರಿ ಮೊದಲಾದವರು ಉಪಸ್ಥಿತರಿದ್ದರು.
C R F
ಅಂದರೆ ಸಿ ಸಿ ಆರ್ ಎಫ್ ಈ ಅನುದಾನದ ಅಡಿಯಲ್ಲಿ ಕಳೆದ ನಾಲ್ಕು ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಹೋರಾಟ ಮಾಡಿ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕರೋಶಿ ಒಂದು ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟ್ರ್ ಅಂದ್ರೆ ಎರಡೂ ಬದಿಗೆ ಕೂಡಿ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟ್ರ್ವರೆಗೆ ಇದು ರೋಡ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಗುದ್ಲಿ ಪೂಜೆ ಮಾಡಿ ಈ ಭಾಗಕ್ಕೆ ಈ ನಮ್ಮ ಊರಿಗೆ ಬೇಕಾಗುವಂಥ ರಸ್ತೆಯನ್ನು ಮಾಡಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಕೇಂದ್ರದ.
ಅದ್ರ ಜೊತೆಗೆ ಇಲ್ಲಿ ಆಗಮಿಸಿದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಮಾಜದ ಮುಖಂಡರಾದ ಖಾಜಿ ಸರ್ ಇರ್ಬೋದು, ಎಸ್ ವಿ ಜಮಾದಾರ್ ಅವರು ಇರ್ಬೋದು, ನಾವು ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ ಅಂದ್ರೆ ಊರ ಮಗ್ಗಲಿಗೆ ಎರಡೂ ಕಡೆ ರಸ್ತೆ ಒಳ್ಳೇದಿತ್ತಂದ್ರೆ ಅನುಕೂಲ ಆಗ್ತದೆ ಅನ್ನೋ ಬೇಡಿಕೆಯನ್ನು ಭಾಳ ದಿವಸದಿಂದ ಇತ್ತು. ಈಗ ಯೋ ಆರು ಏಳು ವರ್ಷ ಹಿಂದೆ ಈ ರಸ್ತೆಯನ್ನು ಒಳ್ಳೆಯ ರೀತಿಯಿಂದ ಮಾಡಿದ್ದು ಯಾರಿಗ್ಯಾರು ಶ್ರೇಯಸ್ಸಿತ್ತಂದ್ರೆ ಬೇರೆ ಹಳ್ಳಿಗಳಲ್ಲಿ ಬೇರೆ ರಾಜ್ಯ ರಾಜ್ಯ ಮಟ್ಟದ ರಸ್ತೆಗಳನ್ನು ಎಲ್ಲಾದರೂ ಮಾಡಿದರೆ ಅದು ಕರೋಶಿಯಲ್ಲಿ ಅನ್ನುವಂಥ ಮಾತನ್ನು ಸಹಿತ ನಾವು ಇಲ್ಲಿ ಹೇಳಬೇಕು. ವಿನಂತಿ ಅಂದ್ರೆ ಈ ರಸ್ತೆ ಆಯಿತು, ಈ ಮಾ ಹಳೆಯ ಮಾಡಿದ್ದ ಪೋಲ್ಗಳು ಸರಿ ಉಳಿದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿಯೂ ಸಹಿತ ಚಿಕ್ಕೋಡಿ ಇರ್ಬೋದು, ಬೆಳಗಾವಿ, ನಿಪ್ಪಾಣಿ ಅಂತೇಳಿ ಎರಡೂ ಬದಿಗೆ ಲೈಟ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಭಾಳ ಒಳ್ಳೇದಾಗ್ತದೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಮಾಡಿ ಆದಷ್ಟು ಬೇಗನೆ ಕರಗಾವಿ ನೀರಾವರಿಯನ್ನು ಪೂಜೆಯನ್ನು ಮಾಡಿ ಈ ಭಾಗಕ್ಕೆ ನೀರು ಬರಬೇಕು, ಅದರ ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಿರಂತರ ನೀರನ್ನು ಕೊಡುವಂಥ ನೀವೇನು ಈಗ ಮೂವತ್ತೊಂಬತ್ತು ಕೋಟಿ ಪೂಜೆಯನ್ನು ಮಾಡಿದರೆ ಅದು ಸಹಿತ ಒಳ್ಳೆಯ ರೀತಿಯಿಂದ ಕೆಲಸ ಪ್ರಾರಂಭ ಆಗಿ ಬೇಗನೆ ಈ ಬೇಸಿಗೆ ಬರುವಂಗೆ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿ.